ಪ್ರಭು ಯೇಸುವಿನಲ್ಲಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಪರಿಶುದ್ಧವಾದ ಸಮಯ ಅನುಗ್ರಹಭರಿತವಾದಂತಹ ಸಮಯ. ನಿನ್ನ ಜೀವಿತದಲ್ಲಿ ನಿನ್ನನ್ನು ಒಂದು ಪುಟ್ಟ ಮಗುವಂತೆ ಮಾರ್ಪಡಿಸುವ ಸಮಯ. ಹೌದು ನನ್ನ ದೇವರ ಮಗನೇ, ದೇವರ ಮಗಳೇ, ಈ ಚಿಂತನೆ ಪವಿತ್ರ ವಚನಗಳ ಒಂದು ಚಿಂತನೆಯಾಗಿದೆ. ನಿನ್ನ ದೇವರನ್ನ ಆರಾಧಿಸಲು, ನಿನ್ನ ದೇವರನ್ನ ಸ್ತುತಿಸಲು, ನಿನ್ನ ದೇವರನ್ನ ಮಹಿಮೆ ಪಡಿಸಲು, ನಿನ್ನ ದೇವರನ್ನ ಘನಪಡಿಸಲು, ನಿನ್ನ ದೇವರನ್ನ ಸಾಕ್ಷಿಪಡಿಸಲು ಒಂದು ಅದ್ಭುತಕರವಾದ ಚಿಂತನೆಯಾಗಿದೆ ಈ ಚಿಂತನೆ. ನೀನು ಈ ಲೋಕವನ್ನು ಕುರಿತು ಚಿಂತಿಸಬಹುದು, ಲೋಕದ ಸುಖಭೋಗಗಳನ್ನು ಕುರಿತು ಚಿಂತಿಸಬಹುದು, ಉಡುವ ವಸ್ತ್ರಗಳನ್ನು ಕುರಿತು ಚಿಂತಿಸಬಹುದು, ತಿನ್ನುವ ಆಹಾರವನ್ನು ಕುರಿತು ಚಿಂತಿಸಬಹುದು, ಹೋಗುವ ಸ್ಥಳಗಳನ್ನು, ಪಯಣಗಳನ್ನು ಕುರಿತು ಚಿಂತಿಸಬಹುದು, ನಿನ್ನ ಮಿತ್ರನನ್ನು ಮಿತ್ರಳನ್ನು ಕುರಿತು ಚಿಂತಿಸಬಹುದು, ಅಳಿದು ಹೋಗುವ ಹಣ ಆಸ್ತಿಯನ್ನು ಕುರಿತು ನೀನು ಚಿಂತಿಸಬಹುದು, ನಿನ್ನ ಸ್ಥಾನಮಾನಗಳನ್ನು ಕುರಿತು ಚಿಂತಿಸಬಹುದು, ಅಥವಾ ಯಾವುದೇ ಲೌಕಿಕವಾದ, ಪ್ರಾಪಂಚಿಕವಾದ, ದೈಹಿಕವಾದ, ಮಾನಸಿಕವಾದ ಚಿಂತನೆಗಳಲ್ಲಿ ಒಂದಾಗಿ ನೀನು ನಡೆದದ್ದನ್ನ, ನಡೆದು ಹೋಗುವುದನ್ನ ಹಾಗೂ ನಡೆಯಲಿರುವುದನ್ನು ಕುರಿತು ನೀನು ಚಿಂತಿಸಬಹುದು. ಅವೆಲ್ಲವೂ ತೃಣ ಮಾತ್ರ, ಅದೆಲ್ಲವೂ ನಶಿಸಿ ಹೋಗುವಂಥದ್ದು. ಆದರೆ ಈಗ ನೀನು ಚಿಂತಿಸುತ್ತಿರುವಂತಹ ಚಿಂತನೆ ಅತಿ ಶ್ರೇಷ್ಠವಾದದ್ದು. ನಿನ್ನನ್ನು ಜ್ಞಾನವಂತಳಾಗಿ, ಜ್ಞಾನವಂತನಾಗಿ ಮಾರ್ಪಡಿಸುವಂಥದ್ದು, ವಿಶ್ವ ನಿನ್ನಲ್ಲಿ ವಿಶ್ವಾಸದ ದೀವಿಗೆಯನ್ನು ಹೊತ್ತಿಸುವಂಥದ್ದು ಮಾತ್ರವಲ್ಲ, ನೀನು ಯಾರು ಎಂಬುದನ್ನು ಪ್ರಕಟಿಸುವಂಥದ್ದಾಗಿದೆ ಈ ಬೆಳಗಿನ ಜಾವದ ಚಿಂತನೆ. ಪ್ರಿಯ, ಇಂದಿನ ಚಿಂತನೆಯನ್ನು ನಾವು ಧ್ಯಾನಿಸುವುದಾದರೆ, ಪ್ರಿಯರೇ, ಕೀರ್ತನೆಗಾರ ಹೇಳುತ್ತಾನೆ, ಅರವತ್ತ ಎಂಟನೇ ಅಧ್ಯಾಯದಲ್ಲಿ ನಾಲ್ಕನೇ ವಚನವನ್ನ ನಾವು ಧ್ಯಾನಿಸಿ ಬರುವಾಗ ಹೇಳುತ್ತಾನೆ, ದೇವರನ್ನು ಸ್ತುತಿಸಲು ಹೇಳುತ್ತಾನೆ, ದೇವರನ್ನು ಕೊಂಡಾಡಲು ಹೇಳುತ್ತಾನೆ, ಆತನ ನಾಮವನ್ನು ಆರಾಧಿಸಲು ಹೇಳುತ್ತಾನೆ. ಪ್ರೀಸಲು. ಹೌದು ಪ್ರಿಯರೇ, ಯಾಕೆಂದರೆ ಆತನ ಮಾರ್ಗವನ್ನ ನಾವು ಸಿದ್ಧಪಡಿಸುವುದಕ್ಕಾಗಿ, ಆತನ ಮಾರ್ಗ ರಾಜ್ಯ ಮಾರ್ಗವಾಗಿದೆ. ಆತನು ರಾಜ್ಯಾದಿ ರಾಜನು, ದೇವಾದಿ ದೇವನು, ಮಹೋನ್ನತ ಪುತ್ರನು, ಮಹೋನ್ನತ ಪುತ್ರನು. ಹೌದು, ಆತನ ಆತನ ಆ ಒಂದು ನಾಮವು ಅತಿ ಪರಿಶುದ್ಧವಾದದ್ದು, ಘನಕರವಾದದ್ದು. ಆ ದೇವರ ಸನ್ನಿಧಿಯಲ್ಲಿ ಕುಳಿತು ಆ ದೇವರನ್ನು ಮಹತ್ವಪಡಿಸುವಂತಹ, ಆ ದೇವರನ್ನ ಗುಣಗಾನ ಮಾಡುವಂತಹ ಯಾವೊಬ್ಬನು ಸಹ ನಿತ್ರಾಣನಾಗಲು ಸಾಧ್ಯವಿಲ್ಲ, ಯಾವೊಬ್ಬನು ಸಹ ಸೋತು ಹೋಗಲು ಸಾಧ್ಯವಿಲ್ಲ, ಕುಗ್ಗಿ ಹೋಗಲು ಸಾಧ್ಯವಿಲ್ಲ. ಓ ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ, ಗಾಯನ ಮಾಡಿರಿ ದೇವನಿಗೆ, ಕೊಂಡಾಡಿರಿ ಆತನ ನಾಮವನ್ನು, ಮೇಘರೂಢರಾಗಿ ಬರುವವರಿಗೆ ಸಿದ್ಧ ಮಾಡಿರಿ ರಾಜ್ಯ ಮಾರ್ಗವನ್ನು. ಪ್ರಭು ಆತನ ನಾಮಧೇಯ, ಹರ್ಷದಿಂದ ಸೇರಿರಿ ಆತನ ಸನ್ನಿಧಿಯನ್ನು. ಹಾಲೆಲೂಯಾ. ಹೌದು ಪ್ರಿಯರೇ, ಆತನ ನಾಮಧೇಯ ಪ್ರಭು. ಪ್ರಭು ಎಂದರೆ ಅರ್ಥ ದೇವರ ಆತ್ಮ ಎಂಬುದಾಗಿ. ಹರ್ಷದಿಂದ ಆತನ ಸನ್ನಿಧಿಯಲ್ಲಿ ಕುಳಿತುಕೊಳ್ಳಲು ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಹರ್ಷದಿಂದ ಆತನನ್ನು ಹಾಡಲು ಅರಸಲು ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಪ್ರಿಯರೇ, ನಾವು ಕೇವಲ ತಿಂದು ಕುಡಿದು ಜೀವಿಸುವುದಕ್ಕಾಗಿ ಅಲ್ಲ, ತಿಂದು ಕುಡಿದು ಜೀವಿಸುವುದಕ್ಕಾಗಿ ಅಲ್ಲ. ಹೌದು ಪ್ರಿಯರೇ, ನಮ್ಮ ಬಾಳಿನಲ್ಲಿ, ನಮ್ಮ ಜೀವಿತದಲ್ಲಿ ನಾವು ಆ ದೇವರನ್ನು ಆರಾಧಿಸಬೇಕು, ಆ ದೇವರನ್ನ ಘನಪಡಿಸಬೇಕು, ಆ ದೇವರನ್ನ ಮಹಿಮೆ ಪಡಿಸಬೇಕು. ಅದುವೇ ಆಗಿದೆ ಜೀವನ, ಅದುವೇ ಆಗಿದೆ ಸ್ವರ್ಗೀಯ ಔತಣ, ಅದುವೇ ಆಗಿದೆ ರಾಜಮಾರ್ಗದ ನೀತಿ, ಅದುವೇ ಆಗಿದೆ ಆ ರಾಜಾದಿ ರಾಜನ ಚಿತ್ತ. ಕೀರ್ತನೆಗಾರ ಹೇಳುತ್ತಾನೆ, ಗಾಯನ ಮಾಡುವುದಕ್ಕಾಗಿ, ಆತನನ್ನು ಹಾಡಿ ಸ್ತುತಿಸಿ ಕೊಂಡಾಡುವುದಕ್ಕಾಗಿ, ಆತನ ನಾಮವನ್ನು ಪ್ರಖ್ಯಾತಪಡಿಸುವುದಕ್ಕಾಗಿ ನಾವೆಷ್ಟು ಮಂದಿ ಆ ಪ್ರಭುವನ್ನು ಆರಾಧಿಸುತ್ತಾ ಇದ್ದೇವೆ, ಹಾಡುತ್ತಾ ಇದ್ದೇವೆ, ಕೊಂಡಾಡುತ್ತಾ ಇದ್ದೇವೆ. ಬರೀ ಲೋಕದ ಬಗ್ಗೆಯೇ ಕೊಂಡಾಡುತ್ತಾ ಇದ್ದೇವೆ. ತಿನ್ನುವವರ ಜೊತೆ ಸೇರಿ, ತಿನ್ನಿಸುವವರ ಜೊತೆ ಸೇರಿ, ಕುಡಿಯುವವರ ಜೊತೆ ಸೇರಿ, ಕುಡಿದವರ ಜೊತೆ ಸೇರಿ, ಸುಳ್ಳಾಡುವವರ ಜೊತೆ ಸೇರಿ, ದೂಷಿಸುವವರ ಜೊತೆ ಸೇರಿ, ಕೆಟ್ಟದ್ದನ್ನು ಮಾಡುವವರೊಂದಿಗೆ ಸೇರಿ ನಾವು ನಶಿಸಿ ಹೋಗುವ ಮನುಷ್ಯನನ್ನು ಕೊಂಡಾಡುತ್ತಾ ಇದ್ದೇವೆ, ಮನುಷ್ಯನನ್ನು ನಾಮಸ್ಮರಣೆ ಮಾಡುತ್ತಾ ಇದ್ದೇವೆ, ಮನುಷ್ಯನ ಹೆಸರುಗಳನ್ನ ನಾವು ಪ್ರಕಟಿಸುತ್ತಾ ಇದ್ದೇವೆ. ರಾಜಮಾರ್ಗವನ್ನು ತರುವಂತಹ ಆ ಪ್ರಭುವನ್ನ, ಆ ಪ್ರಭುವಿನ ನಾಮವನ್ನು ನಾವು ಮಹಿಮೆ ಪಡಿಸುತ್ತಾ ಇಲ್ಲ. ಹೌದು ಪ್ರಿಯರೇ, ಆದಿಕಾಂಡದಲ್ಲಿ ನಾವು ನೋಡುವಾಗ ವಾಕ್ಯ ಹೇಳುತ್ತದೆ, ಇಡೀ ಲೋಕವನ್ನು ಸೃಷ್ಟಿಸಿದಂತಹ ದೇವರನ್ನು ಆರಾಧಿಸುವುದಕ್ಕೆ ಬದಲಾಗಿ ದೇವರು ಸೃಷ್ಟಿ ಮಾಡಿದಂತಹವುಗಳನ್ನು ಆರಾಧಿಸುವಂತಹ ವ್ಯಕ್ತಿಗಳು. ಎಂಥ ಅವಿವೇಕಿಗಳು ನಾವು. ದೇವರನ್ನು ಮರೆತು ಬಿಡುತ್ತೇವೆ, ಮನುಷ್ಯನನ್ನು ವಿಶ್ವಾಸಿಸುತ್ತೇವೆ, ಹಣ ಕೊಡುವವನನ್ನು ವಿಶ್ವಾಸಿಸುತ್ತೇವೆ, ಸುಖ ಕೊಡುವವನನ್ನು ವಿಶ್ವಾಸಿಸುತ್ತೇವೆ, ಕೆಲಸ ಕೊಡುವವನನ್ನು ವಿಶ್ವಾಸಿಸುತ್ತೇವೆ. ಆದರೆ ಅವನನ್ನು ಕೊಟ್ಟಂತಹ ದೇವರನ್ನ ವಿಶ್ವಾಸಿಸುವುದಿಲ್ಲ. ಅವನ ಮೂಲಕವಾಗಿ ದೇವರು ಮಾಡುವುದನ್ನ ನಾವು ವಿಶ್ವಾಸಿಸುವುದಿಲ್ಲ. ಅದರ ನಿಮಿತ್ತವಾಗಿ ದೇವರನ್ನ ನಾವು ಕೊಂಡಾಡುವುದಿಲ್ಲ, ಆತನ ಸನ್ನಿಧಿಯನ್ನ ನಾವು ಅರಸುವುದಿಲ್ಲ. ಹೌದು ಪ್ರಿಯರೇ, ಯೋಚಿಸಿ, ಯೋಚಿಸಿ ನೋಡಿ, ಯೋಚಿಸಿ ನೋಡಿ. ದೇವರ ವಚನವು, ದೇವರ ವಾಕ್ಯವು ಅಮೋಘವಾದದ್ದು, ದೇವರ ವಾಕ್ಯವು ಅತಿಶಯವಾದದ್ದು, ದೇವರ ವಾಕ್ಯವು ಪ್ರೀತಿ ರೂಪವಾದದ್ದು.
ದೇವರ ವಾಕ್ಯವು ಅತ್ಯುನ್ನತವಾದದ್ದು. ನಿನ್ನೊಡನೆ ನಿನ್ನ ದೇವರು ವಾಕ್ಯವಾಗಿ ವಾಸ ಮಾಡುತ್ತಾರೆ. ನಿನ್ನೊಡನೆ ನಿನ್ನ ದೇವರು ಅಭಿಷೇಕವಾಗಿ ವಾಸ ಮಾಡುತ್ತಾರೆ. ನಿನಗೆ ಆರೋಗ್ಯವನ್ನು ಕೊಟ್ಟವರು ನಿನ್ನ ದೇವರು, ನಿನಗೆ ಜ್ಞಾನವನ್ನು ಕೊಟ್ಟಂತವರು ನಿನ್ನ ದೇವರು, ನಿನಗೆ ಬುದ್ಧಿ ವಿವೇಕವನ್ನು ಕೊಡುವವರು ನಿನ್ನ ದೇವರು, ಐಶ್ವರ್ಯವನ್ನು ಕೊಡುವವರು ನಿನ್ನ ದೇವರು, ನಿನಗೆ ಕುಟುಂಬವನ್ನು ಕೊಡುವವರು ನಿನ್ನ ದೇವರು, ಸಂತತಿಯನ್ನು ಕೊಟ್ಟವರು ನಿನ್ನ ದೇವರು, ಎಲ್ಲವನ್ನು ಕರುಣಿಸುವವರು ನಿನ್ನ ದೇವರು. ಆದರೆ ಆ ದೇವರನ್ನು ಆರಾಧಿಸುವುದಕ್ಕೆ ಬದಲಾಗಿ ನೀನು ಯಾರನ್ನು ಆರಾಧಿಸುತ್ತಾ ಇದೆಯಾ? ಯಾರನ್ನು ಹಿಂಬಾಲಿಸುತ್ತಾ ಇದೆಯಾ? ಯಾರ ನಾಮಸ್ಮರಣೆ ಮಾಡುತ್ತಾ ಇದೆಯಾ? ಯೋಚಿಸು, ಯೋಚಿಸು ನನ್ನ ಸಹೋದರ ಸಹೋದರಿ, ಯೋಚಿಸು, ಚಿಂತಿಸು. ಈ ಚಿಂತನೆ ಅತಿ ಶ್ರೇಷ್ಠ, ಈ ಚಿಂತನೆ ಅತಿ ಶ್ರೇಷ್ಠ, ಈ ಚಿಂತನೆ ಅತಿ ಅಮೋಘ. ಹೌದು, ಆ ದೇವರ ಪ್ರೀತಿಯ ಕಾರಂಜಿಯಲ್ಲಿ ನಾವು ತುಂಬಿಕೊಳ್ಳಬೇಕು. ಕೀರ್ತನೆಗಾರನ ನುಡಿಗಳನ್ನು ನಾವು ಧ್ಯಾನಿಸುವಾಗ ಕೀರ್ತನೆಗಾರನು ಹೇಳುವಂತಹ ಆ ಮಾತುಗಳು ಎಷ್ಟು ಶ್ರೇಷ್ಠವಾದವುಗಳು. ಕೀರ್ತನೆ ಅರವತ್ತೆಂಟನೇ ಅಧ್ಯಾಯ ನಾಲ್ಕನೇ ವಚನ, ಗಾಯನ ಮಾಡಿರಿ ದೇವನಿಗೆ, ಕೊಂಡಾಡಿರಿ ಆತನ ನಾಮವನ್ನು, ಮೇಘರೂಢನಾಗಿ ಬರುವವರಿಗೆ ಸಿದ್ಧ ಮಾಡಿರಿ ರಾಜ್ಯಮಾರ್ಗವನ್ನು, ಪ್ರಭು ಆತನ ನಾಮಧೇಯ, ಹರ್ಷದಿ ಸೇರಿರಿ ಆತನ ಸನ್ನಿಧಿಯನ್ನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ. ಈ ಸುಂದರವಾದ ಈ ಬೆಳಗಿನ ಜಾವದಲ್ಲಿ ನಿಮ್ಮ ಮಕ್ಕಳಾಗಿರುವ ನಾವೆಲ್ಲರೂ ಈ ಚಿಂತನೆಯನ್ನು ಧ್ಯಾನಿಸುತ್ತಾ ಇದ್ದೇವೆ. ಈ ಚಿಂತನೆಯಲ್ಲಿ ಒಂದಾಗುತ್ತಾ ಇದ್ದೇವೆ. ಈ ಚಿಂತನೆಗಳು ನಮಗೆ ಜ್ಞಾನವಾಗಿ, ರಾಜಮಾರ್ಗವಾಗಿ ಮಾರ್ಪಾಡಾಗಲಿ ರಾಜ. ಸ್ವಾಮಿ, ಈ ದಿನದಲ್ಲಿ ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರ ಬಾಳು ಪಾವನವಾಗಲಿ. ನಮ್ಮನ್ನು ಕಾಡುವ ಸಕಲ ವಿಧವಾದ ದುಷ್ಪ್ರೇರಣೆಗಳು, ಬಲಹೀನತೆಗಳು ಬಿಟ್ಟು ಹೋಗಲಿ. ಯೇಸುವೇ, ಕುಟುಂಬದಲ್ಲಿ ಶಾಂತಿ ಸಮಾಧಾನ ನೆಲೆಗೊಳ್ಳಲಿ. ನಮ್ಮ ಮನಸ್ಸು, ಹೃದಯ, ಆತ್ಮ, ಶರೀರ, ಚಿಂತನೆ, ಯೋಚನೆ, ಭಾವನೆ, ಭಯ ಎಲ್ಲವೂ ನಮ್ಮನ್ನು ಬಿಟ್ಟು ತೊಲಗಲಿ. ಯೇಸುವೇ, ಈ ಚಿಂತನೆಯಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಈ ಮಕ್ಕಳ ಜೀವಿತವು ಅನುಗ್ರಹವಾಗಲಿ. ಈ ದಿನದಲ್ಲಿ ಇವರು ಮಾಡುವ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ಇವರ ಕುಟುಂಬವು ಉದ್ಧಾರವಾಗಲಿ. ಸ್ವಾಮಿಯವರ ಪ್ರಯಾಣಗಳು ಆಶೀರ್ವಾದಕರವಾಗಲಿ. ಇವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರಿಗೆ ಉದಾರತೆಯ ಕರಗಳನ್ನು ಚಾಚುವವರನ್ನ ಸ್ವಾಮಿ ಆಶೀರ್ವದಿಸಿರಿ. ನಿಮ್ಮ ಅನಂತ ಕೃಪೆಗೆ ಈ ಮಕ್ಕಳನ್ನು ಸಮರ್ಪಿಸುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.